ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭರತ ಭೂಮಿ, ಭರತವರ್ಷ, ಭಾರತ ನಮ್ಮ ದೇಶ ವೀರ ಪರಾಕ್ರಮಿ ರಾಜರಾಳಿದ ವೀರಭೂಮಿ. ಸಾವಿರಾರು ಬಾರಿ ಪರಕೀಯರು ನಮ್ಮ ದೇಶದ ಮೇಲೆ ಆಕ್ರಮಣ ನಡೆಸಿದ್ರು, ಆಡಳಿತವನ್ನು ನಡೆಸಿದ್ರು. ಆದರೆ ಇತಿಹಾಸದುದ್ದಕ್ಕೂ ಗಮನಿಸಬೇಕಾದ ಮುಖ್ಯವಾದ ಅಂಶ ಏನೆಂದ್ರೆ, ಭಾರತದ ಯಾವುದೇ ಸಾಮ್ರಾಜ್ಯ ಪರಕೀಯರಿಗೆ ಸುಲಭವಾಗಿ ಕೈ ಸೇರಲಿಲ್ಲ. ಬೃಹತ್ ಸಾಮ್ರಾಜ್ಯಗಳ ಮಾತು ಬದಿಗಿರಿಸಿ ಚಿಕ್ಕ ಪುಟ್ಟ ಪಾಳೆಗಾರರ ಆಡಳಿತವಿದ್ದ ರಾಜ್ಯಗಳು ಕೂಡ ತೀವ್ರ ಪ್ರತಿರೋಧ ಒಡ್ಡಿದುವು ಎಂದು ಇತಿಹಾಸ ಸಾರಿ ಹೇಳ್ತವೆ. ಹೀಗಿದ್ದರೂ ನಮ್ಮ ದೇಶದಲ್ಲಿ ಪರಕೀಯರು ಹೇಗೆ ಬೇರೂರಿದ್ರು? ಉತ್ತರ ಸ್ಪಷ್ಟವಾಗಿದೆ. ನಮ್ಮ ನ್ಯಾಯ, ನೀತಿ, ನಂಬಿಕೆ ಮತ್ತು ಪ್ರೀತಿ ವಿಶ್ವಾಸಗಳ ಜೀವನ ಶೈಲಿಯನ್ನ ಪರಕೀಯರು ತಮ್ಮ ಲಾಭಕ್ಕಾಗಿ ಉಪಯೋಗಿಸಿಕೊಂಡರು. ವೀರ ಪರಾಕ್ರಮಿ ಪೃಥ್ವಿರಾಜ್ ಚೌಹಾಣ್ ತನ್ನಿಂದ ಸೋತ ಮೊಘಲ ದೊರೆಗೆ ಪ್ರಾಣಭಿಕ್ಷೆಯನ್ನ ನೀಡುವ ಮೂಲಕ ತನ್ನ ಮೃತ್ಯುವನ್ನ ತಾನೇ ಆಹ್ವಾನಿಸಿಕೊಂಡ. ಅಲ್ಲಾವುದ್ದೀನ್ ಖಿಲ್ಜಿ ಕೂಡ ರಾವತ್ ರತನ್ ಸಿಂಗ್ರನ್ನ ಮೋಸದ ಬಲೆಯಲ್ಲಿ ಕೆಡವಿದ್ದ. ಉತ್ತರದಲ್ಲಿ ಮಾತ್ರವಲ್ಲ, ದಕ್ಷಿಣ ಭಾರತದ ಹೊಯ್ಸಳ ಸಾಮ್ರಾಜ್ಯದ ಮೂರನೇ ಬಲ್ಲಾಳ ಅರಸರು, ವಿಜಯನಗರ ಸಾಮ್ರಾಜ್ಯ ಇವುಗಳು ಕೊನೆಯಾದದ್ದು ಶೌರ್ಯ ಪರಾಕ್ರಮಗಳ ಕೊರತೆಯಿಂದಲ್ಲ, ಬದಲಾಗಿ ಹಿಂದೂ ಅರಸರ ಅತಿಯಾದ ಮುಗ್ಧತೆ ಮತ್ತು ನಂಬಿಕೆಯ ಸ್ವಭಾವದಿಂದ ಎಂದರೆ ಉತ್ಪ್ರೇಕ್ಷೆಯಾಗಲಿಕ್ಕಿಲ್ಲ. ಯುದ್ಧದಲ್ಲಿ ಗೆಲುವನ್ನ ಕಂಡ ಬಳಿಕವೂ ಶತ್ರುಗಳೊಂದಿಗೆ ಸೌಹಾರ್ದತೆಯನ್ನ ತೋರುವ, ಅವರೊಂದಿಗೆ ಮಾತುಕತೆ ನಡೆಸುವ ಮೂಲಕ ಹಿಂದೂ ಅರಸರು ಮೋಸಕ್ಕೊಳಗಾದ ಅನೇಕ ಉದಾಹರಣೆಗಳು ನಮ್ಮ ಮುಂದಿವೆ. ಇಷ್ಟೊಂದು ವೀರರಾಳಿದ ನಾಡಿನ ಇತಿಹಾಸವು ಪಠ್ಯ ಪುಸ್ತಕಗಳಲ್ಲಿ ಮಾತ್ರ ಸೋಲಿನ ಇತಿಹಾಸ ಎಂದೇ ದಾಖಲಾಗಿವೆ. ಎಡಪಂಥದ ಲೇಖಕರು ಹಾಗೂ ಇತಿಹಾಸಕಾರರಿಂದ ತುಂಬಿರುವ ವಿಶ್ವವಿದ್ಯಾನಿಲಯದ ಗ್ರಂಥಾಲಯಗಳ ತುಂಬ ಹಾಗೂ ಪಠ್ಯಪುಸ್ತಕಗಳ ತುಂಬ ನಮ್ಮ ಇತಿಹಾಸದ ಸಾಹಸಗಳನ್ನು ದಾಖಲಿಸದೇ ಇರುವ ಪ್ರಯತ್ನ ಬಹುವಾಗಿ ನಡೆದಿದೆ. ನಾಜಿಗಳ ನರಮೇಧ, ಕಪ್ಪು ವರ್ಣೀಯರ ನರಮೇಧಗಳ ಕುರಿತು ಧಾರಾಳವಾಗಿ ಪುಸ್ತಕ ಲೇಖಗಳನ್ನು ಬರೆಯುವ ಇತಿಹಾಸಕಾರರು ನಮ್ಮದೇ ಮಣ್ಣಿನಲ್ಲಿ ನಡೆದ ಭೀಕರ ನರಮೇಧವೊಂದನ್ನ ಹಾಗೂ ನ್ಯಾಯವಂಚನೆಯನ್ನ ಉದ್ದೇಶಪೂರ್ವಕವಾಗಿ ಮುಚ್ಚಿಡ್ತಾರೆ. ಈ ನರಮೇಧ ನಡೆದದ್ದು ಮತ್ತೆಲ್ಲೂ ಅಲ್ಲ, ವೀರ ಯೋಧರ ನಾಡು ಎಂದೇ ಕರೆಸಿಕೊಳ್ಳುವ ನಮ್ಮದೇ ಕೊಡಗಿನಲ್ಲಿ. ಬಹುಶಃ ನಮ್ಮಲ್ಲಿ 50% ಜನರಿಗೆ ದೇವಾಟ್ ಪರಂಬುನಲ್ಲಿ ಟಿಪ್ಪು ಸುಲ್ತಾನನೆಂಬ ನಯವಂಚಕ ಮತಾಂಧನ ನರಮೇಧದ ಕುರಿತು ಅರಿವಿಲ್ಲ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಟಿಪ್ಪುವಿನಿಂದಾದ ಕೊಡವರ ನರಮೇಧದ ಕುರಿತಾದ ಗತಕಾಲದ ಘಟನೆಯ ಕೆಲವೊಂದಷ್ಟು ವಿಚಾರಗಳನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ದೇವಾಟ್ ಪರಂಬು ಎಂದರೆ ದೇವರು ನೃತ್ಯ ಮಾಡುವ ಸ್ಥಳ ಎಂದರ್ಥ. ಕಾವೇರಿ ತಾಯಿ ಹರಿಯುವ ಸ್ಥಳದ ಬದಿಯಲ್ಲಿ 300 ಎಕರೆ ವಿಸ್ತಾರವಾದ ಬಯಲು, ದೇವತೆಗಳು ಕಾವೇರಿಯ ನೀರಿನಲ್ಲಿ ಮಿಂದು ನೃತ್ಯ ಮಾಡುವ ಸ್ಥಾನ. ಇಂತಹ ಪುಣ್ಯಭೂಮಿ ಮುಂದೆ ಭೀಭತ್ಸ್ಯ ನರಮೇಧಕ್ಕೆ ಸಾಕ್ಷಿಯಾಗಿ ಕಾವೇರಿ ರಕ್ತವರ್ಣಕ್ಕೆ ತಿರುಗುತ್ತಾಳೆ ಎಂಬ ಕಲ್ಪನೆಯೂ ಇರಲಿಲ್ಲ.
ಮೈಸೂರಿನ ಆಡಳಿತ ಕೈಗೆತ್ತಿಕೊಂಡಿದ್ದ ಹೈದರಾಲಿ ತನ್ನ ವ್ಯಾಪಾರವನ್ನ ಮಲಬಾರ ಪ್ರದೇಶಕ್ಕೂ ವಿಸ್ತರಣೆ ಮಾಡಲು ಬಯಸಿದ್ದ. ಶ್ರೀರಂಗಪಟ್ಟಣದಿಂದ ಮಂಗಳೂರಿಗೆ ಹೋಗಬೇಕಾದಲ್ಲಿ ಕೊಡಗನ್ನ ಹಾದು ಹೋಗಬೇಕಾಗಿತ್ತು. ಇದಕ್ಕೆ ಅಡ್ಡಿಯಾದದ್ದು ಕೊಡಗಿನ ಇಕ್ಕೇರಿ ರಾಜವಂಶದ ದೊರೆ. ಅದಕ್ಕಾಗಿ ಕೊಡಗನ್ನ ವಶಪಡಿಸಿಕೊಳ್ಳುವ ಉದ್ದೇಶದಿಂದ ತನ್ನ ಸಾಮರ್ಥ್ಯದ ಅಹಂನೊಂದಿಗೆ ಅನೇಕ ಬಾರಿ ದಾಳಿ ನಡೆಸಿದ ಹೈದರಾಲಿ ಕೊಡಗಿನ ಯೋಧರೊಂದಿಗೆ ಗೆಲ್ಲಲಾರದೆ ಸೋತು ಹೋಗ್ತಾನೆ. 1782ರಲ್ಲಿ ಹೈದರಾಲಿ ಅಸುನೀಗಿದ ಬಳಿಕ ಟಿಪ್ಪು ಸುಲ್ತಾನ ಎಂಬ ಮತಾಂಧ ಕ್ರೂರಿ ಆಡಳಿತವನ್ನು ವಹಿಸಿಕೊಳ್ತಾನೆ. ಹೈದರಾಲಿ ರಾಜಕೀಯವಾಗಿ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ದ ದರೋಡೆಕೋರನಾಗಿದ್ದ. ಆದರೆ ಟಿಪ್ಪು ಕ್ರೂರಿ, ನಯವಂಚಕ ಹಾಗೂ ಮತಾಂಧನೂ ಆಗಿದ್ದ. ಅನೇಕ ಬಾರಿ ಮುಖಭಂಗವನ್ನ ಅನುಭವಿಸಿದ್ದ ಟಿಪ್ಪು ಕೊಡವರನ್ನ ಸೋಲಿಸುವ ಉದ್ದೇಶದಿಂದ 6-7 ಅಡಿ ಎತ್ತರದ ಉತ್ತರದ ಪಾಟಾಣರನ್ನ ಯುದ್ಧಕ್ಕೆ ಕಳುಹಿಸಿದ್ರೆ ವೀರ ಕೊಡವರು ಅವರನ್ನು ತರಿದು ಹಾಕ್ತಾರೆ. ಇಷ್ಟು ಮಾತ್ರವಲ್ಲದೆ ಟಿಪ್ಪು ತನ್ನ ಅತ್ಯಾಪ್ತರನ್ನು ಕಳುಹಿಸಿದ್ರೆ ಕೊಡವ ಸೈನ್ಯ ಅವರನ್ನು ಕೊಂದು ಹಾಕ್ತಾರೆ. ಈ ಬಾರಿ ಟಿಪ್ಪು ತಾನೇ ತನ್ನೆಲ್ಲ ಸೈನ್ಯ ಬಲದೊಂದಿಗೆ ಕೊಡಗಿನ ಮೇಲೆ ಆಕ್ರಮಣ ನಡೆಸಿ ರಾಜನನ್ನ ಬಂಧಿಸಿ ಪಿರಿಯಾಪಟ್ಟಣದ ಕೋಟೆಯಲ್ಲಿ ಬಂಧಿಸಿಡಲು ಯಶಸ್ವಿಯಾದ. ಆದರೆ ಅನೇಕ ಬಾರಿ ಅನುಭವಿಸಿದ್ದ ಸೋಲು ಅವನ ಅಹಂಕಾರಕ್ಕೆ ಪೆಟ್ಟು ನೀಡಿತ್ತಲ್ಲ. ಅದಕ್ಕಾಗಿ ಅವನ ಸೈನ್ಯ ಹಿಂದೆಂದೂ ಕಾಣದ ರೀತಿಯಲ್ಲಿ ಕೊಡವರನ್ನ ಹಿಂಸಿಸಿತ್ತು. ಹಿಂದೂ ದೇವಾಲಯಗಳನ್ನ ಧ್ವಂಸಗೊಳಿಸಲಾಯಿತು. ಅತ್ಯಾಚಾರ, ದರೋಡೆಗಳು ಸಾಮಾನ್ಯವಾದವು. ಇವೆಲ್ಲದರ ಮಧ್ಯದಲ್ಲೂ ವೀರ ಕೊಡವರು ಕೋಟೆಯಲ್ಲಿ ಬಂಧಿಸಿಟ್ಟಿದ್ದ ತಮ್ಮ ರಾಜನನ್ನ ಬಂಧನದಿಂದ ಹೊರತರುವಲ್ಲಿ ಯಶಸ್ವಿಯಾಗ್ತಾರೆ. 1786 ಭಾರತದ ಇತಿಹಾಸದಲ್ಲಿ ಕರಾಳಪುಟವಾಗಿ ದಾಖಲಾಗಬೇಕಿದ್ದ ಘಟನೆಯೊಂದು ಕೊಡಗಿನಲ್ಲಿ ನಡೆದೇ ಹೋಗಿತ್ತು. ಮಾತ್ರವಲ್ಲ, ಇತಿಹಾಸದ ಪುಟಗಳಿಂದಲೂ ಕಣ್ಮರೆಯಾಯಿತು. ಮಡಿಕೇರಿ ತಾಲೂಕು ಭಾಗಮಂಡಲ ಸಮೀಪದ ಅಯ್ಯಂಗೇರಿ ಗ್ರಾಮದ ವಿಶಾಲ ಮೈದಾನ ಈ ದೇವಟ್ಟಿ ಪರಂಬು. ಮೈದಾನದಂಚಿನಲ್ಲಿ ಕಾವೇರಿ ತಣ್ಣಗೆ ಹರಿತಾಳೆ. ಸುತ್ತಲೂ ಬೆಟ್ಟ ಸಾಲುಗಳು. ಟಿಪ್ಪುವಿನ ವಿರುದ್ಧ ಹೋರಾಟ ಮಾಡುತ್ತಿದ್ದ ಆಗಿನ ಕೊಡಗಿನ ನಾಲ್ಕು ನಾಡು ಮತ್ತು ಬೆಂಕು ನಾಡುಗಳ ಕೊಡವರು ಆ ಬೆಟ್ಟ ಸಾಲುಗಳಲ್ಲಿ, ಅದರ ತಪ್ಪಲಿನ ಊರುಗಳಲ್ಲಿ ಅವಿತು ಆಕ್ರಮಣ ಮಾಡ್ತಿದ್ರು. 1786ರ ಒಂದು ದಿನ ಟಿಪ್ಪು ಆ ಸೀಮೆಗಳಲ್ಲಿ ಡಂಗೂರ ಹೊಡೆಸಿ, ತಾನು ಯುದ್ಧದಿಂದ ಬೇಸತ್ತಿದ್ದೇನೆ, ತನಗೆ ಕೊಡವರ ಭೂಮಿ ಬೇಡ, ಅವರ ಸ್ನೇಹಕ್ಕೆ ಹಾತೊರೆಯುತ್ತಿದ್ದೇನೆ, ಅಯ್ಯಂಗೇರಿಯ ದೇವಟ್ಟಿ ಪರಂಬು ಮೈದಾನದಲ್ಲಿ ತಾನೊಂದು ಔತಣಕೂಟವನ್ನ ಏರ್ಪಡಿಸ್ತೇನೆ, ತನ್ನಂತೆ ತಾವು ಕೂಡ ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಬನ್ನಿ, ಗೆಳೆತನದಿಂದ ಬಾಳೋಣ ಎಂದು ಪ್ರಚಾರ ಮಾಡಿದ. ಸತತ ಯುದ್ಧದಿಂದ ಹೈರಾಣಾಗಿದ್ದ ಸ್ನೇಹಜೀವಿ ಕೊಡವರು ಟಿಪ್ಪುವಿನ ಬಣ್ಣದ ಮಾತುಗಳಿಗೆ ಮರುಳಾದ್ರು. ಅಯ್ಯಂಗೇರಿ ಗ್ರಾಮದ ದೇವಟ್ಟಿ ಪರಂಬು ಮೈದಾನಕ್ಕೆ ಬಂದು ಸೇರ್ತಾರೆ. ಎರಡು ನಾಡುಗಳ ಗ್ರಾಮಸ್ಥರ ಜೊತೆಗೆ ದಕ್ಷಿಣ ಕೊಡಗಿನಿಂದ ಹೋರಾಟಕ್ಕೆ ಬಂದಿದ್ದ ಯೋಧರೆಲ್ಲರೂ ಸೇರಿ ಸುಮಾರು 40,000 ಕೊಡವರು ದೇವಟ್ಟಿ ಪರಂಬು ಮೈದಾನಕ್ಕೆ ಬಂದು ಸೇರ್ತಾರೆ. ಆದರೆ ಅಲ್ಲಿ ಬೆಟ್ಟಗುಡ್ಡಗಳಲ್ಲಿ ಅಡಗಿ ಕುಳಿತಿದ್ದ ಟಿಪ್ಪುವಿನ ಸೈನಿಕರು ನಿರಾಯುಧರಾಗಿ ಸಂಭ್ರಮದಿಂದ ಸೇರಿದ್ದ ಕೊಡವರ ಮೇಲೆ ದಾಳಿ ನಡೆಸಿದರು. ಅಂದು ನಡೆದ ನರಮೇಧದಲ್ಲಿ 30,000ಕ್ಕೂ ಹೆಚ್ಚು ಕೊಡವರು ಬಲಿಯಾದರು. ಪಾವನ ಮಾತೆ ಕಾವೇರಿ ಹರಿದ ರಕ್ತದಿಂದ ಕೆಂಪಾದ್ಲು. ದೇವಭೂಮಿಯಲ್ಲಿ ದಾನವರ ನೃತ್ಯ ನಡೆದಿತ್ತು. ಬದುಕುಳಿದ ಕೊಡವರನ್ನ ಟಿಪ್ಪು ಪ್ರಾಣಿಗಳಂತೆ ಸರಪಳಿಯಿಂದ ಬಂಧಿಸಿ ಶ್ರೀರಂಗಪಟ್ಟಣಕ್ಕೆ ಎಳೆದುಕೊಂಡು ಹೋದ.
ಅವರನ್ನೆಲ್ಲ ಮತಾಂತರ ಮಾಡಲಾಯಿತು. ಪ್ರತಿರೋಧ ತೋರಿದವರನ್ನ ಹುಲಿಯ ಬೋನಿಗೆ ತಳ್ಳಲಾಯಿತು. ಅವರನ್ನ ಮೊಸಳೆಗೆ ಆಹಾರವಾಗಿ ನೀಡಲಾಗಿತ್ತು. ಕೊಡಗಿನ ಅನೇಕ ಕುಟುಂಬಗಳು ನಿರ್ನಾಮವಾದವು. ಊರಿಗೆ ಊರೇ ಖಾಲಿಯಾಗಿತ್ತು. ಅಳಿದುಳಿದ ಊರುಗಳಲ್ಲಿ ದರೋಡೆ ನಡೆಸಿದ ಟಿಪ್ಪುವಿನ ಸೈನ್ಯ ಕೊಳ್ಳೆ ಹೊಡಿತು. ಯಾವ ವೀರರು ತಮ್ಮ ಇಂಚು ನೆಲವನ್ನು ಬಿಟ್ಟುಕೊಡದೆ ತಮ್ಮ ನೆಲಕ್ಕಾಗಿ ಧರ್ಮಕ್ಕಾಗಿ ಹೋರಾಡಿದ್ದರೋ ಅದೇ ನೆಲದಲ್ಲಿ ಕಪಟಕ್ಕೊಳಗಾಗಿ ಮಣ್ಣಾದರು. ಒಂದೆರಡು ಬಾರಿಯಲ್ಲ, ಬರೋಬ್ಬರಿ 32 ಬಾರಿ ಕೊಡವರು ಟಿಪ್ಪುವಿಗೆ ಮಣ್ಣು ಮುಕ್ಕಿಸಿದರು. ದೇವಟ್ಟಿ ಪರಂಬು ಹತ್ಯಾಕಾಂಡದ ನಂತರ ಟಿಪ್ಪು ಕೊಡವರ ಭೂಮಿ ಮನೆಗಳನ್ನ ಮುಸಲ್ಮಾನರಿಗೆ ಜಹಗೀರಾಗಿ ಕೊಟ್ಟು ಈ ರೀತಿ ಆಜ್ಞೆಯನ್ನು ಹೊರಡಿಸಿದ. ಈ ಪ್ರದೇಶವನ್ನ ನಿಮಗೆ ಜಹಗೀರಾಗಿ ಕೊಡಲ್ಪಟ್ಟಿದೆ. ಈ ಪ್ರದೇಶದ ಬೆಟ್ಟಗಳಲ್ಲಿರುವ ಜನರನ್ನ ನೀವು ನಿರ್ಮೂಲಪಡಿಸಬೇಕೆಂಬುದು ನಮ್ಮ ರಾಜಾಜ್ಞೆಯಾಗಿರೋದ್ರಿಂದ ನಮ್ಮ ದೃಷ್ಟಿಯಿಂದ ತಪ್ಪಿಸಿಕೊಂಡು ಹೋಗಿರುವವರನ್ನ ಹುಡುಕಿ ಹಿಡಿದುಕೊಳ್ಳುವುದು ನಿಮಗೆ ದೊಡ್ಡ ಬಹುಮಾನದ ಕೆಲಸವೆಂದು ತಿಳಿದಿರತಕ್ಕದ್ದು. ಅವರ ಕುಟುಂಬ ಮಕ್ಕಳೆಲ್ಲರೂ ನಿಮಗೆ ಗುಲಾಮರಾಗಿರತಕ್ಕದ್ದು ಎಂದಿತ್ತು. ಇದು 1924ರ ಪಟ್ಟೋಲೆ ಪಳಮೆಯಲ್ಲಿ ದಾಖಲಾಗಿದೆ. ಹತ್ಯಾಕಾಂಡದ ನಂತರ ಕೊಡಗಿನ ಸಾಮಾಜಿಕ ವ್ಯವಸ್ಥೆಯೇ ಬುಡಮೇಲಾಯಿತು. 1786ರ ಹೊತ್ತಿನಲ್ಲೇ 1500ರಷ್ಟಿದ್ದ ಕೊಡವ ಕುಟುಂಬಗಳ ಸಂಖ್ಯೆ 840ಕ್ಕೆ ಇಳಿತು. ಭಾಗಮಂಡಲ, ಬೇಂಗೂರು, ಕೋಪಟ್ಟಿ ಮೊದಲಾದ ಊರುಗಳಲ್ಲಿ ಜನರೇ ಖಾಲಿಯಾದರು. ಮುಂದೆ ಬ್ರಿಟಿಷರು ಟಿಪ್ಪುವನ್ನ ಕೊಂದು ಕೊಡಗಿನಲ್ಲಿ ಆಡಳಿತ ವ್ಯವಸ್ಥೆ ರೂಪಿಸುವ ಹೊತ್ತಿನಲ್ಲಿ ಹತ್ಯಾಕಾಂಡದ ಪರಿಣಾಮವನ್ನು ಅವರು ಎದುರಿಸಬೇಕಾಯಿತು. ಜನಸಂಖ್ಯೆ ಕೊರತೆಯನ್ನ ನೀಗಿಸಲು ಸುಳ್ಯದಿಂದ ಜನರನ್ನ ಕರೆತಂದು ಕೊಡಗಿನಲ್ಲಿ ಜಮೆ ಮಾಡಲಾಯಿತು. ಲೂಟಿಯಾದ ದೇವಸ್ಥಾನಗಳು ಪೂಜಾ ಕೈಂಕರ್ಯಗಳಿಲ್ಲದೆ ಹಾಳು ಬಿದ್ದುವು. ಭೂಮಾಲೀಕರಿಲ್ಲದ ಕೃಷಿ ಭೂಮಿಯ ಸುಧಾರಣೆಗೆ ಬ್ರಿಟಿಷರು ಕೊಡಗಿನ ಕಂದಾಯ ಪದ್ಧತಿಯನ್ನ ಮರುಪರಿಶೀಲನೆ ಮಾಡಬೇಕಾಯಿತು. ಈ ಉಲ್ಲೇಖವು 1870ರ ಗೆಜೆಟಿಯರ್ ಆಫ್ ಕೂರ್ ಜಿ ರೆಜಿಸ್ಟರ್ನಲ್ಲಿ ದಾಖಲಾಗಿದೆ. ದೇವಟ್ಟಿ ಪರಮುವಿನ ಹತ್ಯಾಕಾಂಡದ ನಂತರ ಸೆರೆ ಹಿಡಿದ ಸಾವಿರಾರು ಹಿಂದೂ ಸ್ತ್ರೀಯರನ್ನ ಟಿಪ್ಪುವು ಮುಸಲ್ಮಾನರಿಗೆ ಕೊಡುಗೆಯಾಗಿ ಕೊಟ್ಟ. ಬಹುಸಂಖ್ಯೆಯಲ್ಲಿದ್ದ ಮಕ್ಕಳನ್ನ ನಪುಂಸಕರನ್ನಾಗಿಸಿದ ಅಥವಾ ಸುನ್ನತ್ತು ಮಾಡಿ ಮತಾಂತರಿಸಿದ. 10,000 ಕೊಡವರನ್ನ ಟಿಪ್ಪು ಸೈನ್ಯ ಬಂಧಿಸಿ ವಿರಾಜಪೇಟೆ, ಬಿಳಗುಂದ, ಅಮ್ಮತ್ತಿ, ಹುಣಸೂರು ಮಾರ್ಗವಾಗಿ ಶ್ರೀರಂಗಪಟ್ಟಣದ ಗಂಜಾಂಗೆ ಎಳೆದೊಯ್ತು. ಈ ಮಹಾಕ್ರೌರ್ಯದ ಯಾತ್ರೆ ನಡುವಿನಲ್ಲಿಯೇ ಅನೇಕರು ಹೆಣವಾದರು. ಹೆಂಗಸರು ಮಕ್ಕಳೆನ್ನದೆ ಪ್ರಾಣಿಗಳಂತೆ ಹಿಂಡು ಮಾಡಿ ಕರೆದೊಯ್ಯಲಾಯಿತು. ಗಂಜಾಂನಲ್ಲಿ ಪ್ರಾಣ ಭೀತಿಯನ್ನೊಡ್ಡಿ ಕೊಡವ ಕೈದಿಗಳನ್ನ ಮತಾಂತರಿಸಲಾಯಿತು. ಬಲಾತ್ಕಾರವಾಗಿ ಸುನ್ನತಿ ಮಾಡಲಾಯಿತು. ಹೀಗೆ ಮತಾಂತರಗೊಂಡ ಯೋಧರ ಒಂದು ಸೈನ್ಯದ ತುಕಡಿಯನ್ನ ರಚಿಸಲಾಯಿತು. ಇದಕ್ಕೆ ಅಹಮದೀಯ ಸೈನ್ಯ ಎಂದು ಹೆಸರಿಟ್ಟು ಯುದ್ಧಗಳಲ್ಲಿ ಬಳಸಿಕೊಳ್ಳಲಾಯಿತು. ಈ ಬಗ್ಗೆ ಹಿಸ್ಟರಿ ಆಫ್ ಮೈಸೂರು ಮಾರ್ಕ್ಸ್ ವಿಲ್ಕ್ಸ್ನಲ್ಲಿ ದಾಖಲಿದೆ. 1774ರಲ್ಲಿ ತನ್ನ 24ನೇ ವಯಸ್ಸಿನಲ್ಲಿ ಮೊದಲ ಬಾರಿಗೆ ಮದುವೆಯಾದ ಟಿಪ್ಪು ನಂತರ ಆದ ಮದುವೆಗಳಿಗೆ ಲೆಕ್ಕವೇ ಇಲ್ಲ. ತಾನು ಸೋಲಿಸಿದ ಪ್ರದೇಶಗಳ ರಾಜ ಮನೆತನಗಳ ಸ್ತ್ರೀಯರಿಂದ ಹಿಡಿದು ಬೇಕೆನಿಸಿದ ಪ್ರತಿಯೊಬ್ಬ ಸ್ತ್ರೀಯರನ್ನು ಶ್ರೀರಂಗಪಟ್ಟಣಕ್ಕೆ ಹೊತ್ತೊಯ್ಯುತ್ತಿದ್ದ. ದಿವಾನ್ ಪೂರ್ಣಯ್ಯನ ತಮ್ಮನ ಮಗಳನ್ನೇ ಟಿಪ್ಪು ಬಲಾತ್ಕಾರದಿಂದ ಅಂತಃಪುರಕ್ಕೆ ಎಳೆದುಕೊಂಡಿದ್ದ.
ದುರಾಚಾರಿ ಟಿಪ್ಪುವಿನ ದೃಷ್ಟಿಯಿಂದ ಕೊಡಗಿನ ರಾಜನ ಇಬ್ಬರು ಸಹೋದರಿಯರಾದ ದೇವಮ್ಮಾಜಿ ಮತ್ತು ನೀಲಮ್ಮಾಜಿ ಕೂಡ ಹೊರಗುಳಿಯಲಾಗಲಿಲ್ಲ. ಇವರ ಜೊತೆಗೆ ಮೈಸೂರು ಒಡೆಯರ್ ಮನೆತನಕ್ಕೆ ಸೇರಿದ ಮೂವರು ಹೆಣ್ಣು ಮಕ್ಕಳು ಟಿಪ್ಪುವಿನ ಅಂತಃಪುರಕ್ಕೆ ದೂಡಲ್ಪಟ್ಟಿದ್ರು. ತಾನು ಗೆದ್ದ, ಹಾಳು ಮಾಡಿದ ಅಥವಾ ತನ್ನ ಅಧೀನದಲ್ಲಿದ್ದ ಊರುಗಳ ಪಾಳೆಗಾರರು, ಮಾಂಡಲಿಕರು, ಸರದಾರರ ಹೆಣ್ಣು ಮಕ್ಕಳು ಕೂಡ ಆತನ ಜನಾನದಲ್ಲಿದ್ರು. ಭಾರತದ ಆರ್ಕಾಟ್, ತಾಂಜಾವೂರ್ ಇತ್ಯಾದಿ ಪ್ರದೇಶಗಳ ಹೆಣ್ಣುಗಳ ಜೊತೆಗೆ ದೂರದ ಟರ್ಕಿ, ಪರ್ಷಿಯಾ, ಜಾರ್ಜಿಯಾದಂತಹ ದೇಶಗಳಿಂದ ಹೊತ್ತು ತಂದ ಅಥವಾ ಕೊಂಡು ತಂದ ಹೆಂಗಸರೂ ಇದ್ರು. ಟಿಪ್ಪುವಿನ ಸಹೋದರ ಅಬ್ದುಲ್ ಕರೀಮನ ಹೆಂಡತಿ ಸವಣೂರಿನ ನವಾಬನ ಮಗಳು ಮೊದಲು ಹೈದರನ ಜನಾನದಲ್ಲಿದ್ದಳಂತೆ. ಹೈದರ ಸತ್ತ ನಂತರ ಅವಳು ಟಿಪ್ಪುವಿನ ಜನಾನಕ್ಕೆ ಸೇರಿಸಲ್ಪಟ್ಲು. ನಂತರ ಕರೀಮನ ಜನಾನಕ್ಕೆ ಸೇರಿಸಲಾಯಿತು. 1799ರಲ್ಲಿ ಟಿಪ್ಪು ಸತ್ತ ನಂತರ ಕ್ಯಾಪ್ಟನ್ ಥಾಮಸ್ ಮ್ಯಾರಿಯೇಟ್ ನೀಡಿದ ಟಿಪ್ಪುವಿನ ಜನಾನದ ವರದಿಯು ಈ ಬಗ್ಗೆ ಬೆಳಕು ಚೆಲ್ಲುತ್ತೆ. ಆತನ ಪತ್ನಿ, ಉಪಪತ್ನಿಯರು ಸೇರಿದಂತೆ 300ಕ್ಕೂ ಹೆಚ್ಚು ಸ್ತ್ರೀಯರನ್ನ ಜನಾನದಲ್ಲಿ ಸೇರಿಸಲಾಗಿತ್ತು. ಪ್ರತಿಯೊಬ್ಬ ಪತ್ನಿಯ ಕೋಣೆಯನ್ನು ಕಾಯಲು ಖೋಜಾಗಳನ್ನ ನೇಮಿಸಲಾಗಿತ್ತು ಎಂದು ಅದರಲ್ಲಿ ತಿಳಿಸಲಾಗಿದೆ. ಈ ಮಾಹಿತಿಯ ದಾಖಲೆಯು ಕೂಡ ತಾರಿಖ್ ಎ ಟಿಪ್ಪು ಕಿರ್ಮಾನಿ ಗ್ರಂಥದಲ್ಲಿ ಸಿಗುತ್ತೆ. ಹೀಗೆ ಟಿಪ್ಪುವಿನ ಕ್ರೌರ್ಯಕ್ಕೆ ಬಲಿಯಾದದ್ದು ಅದೆಷ್ಟು ಕುಟುಂಬಗಳು. ಇಂದಿಗೂ ಕೊಡಗು ಅಂದಾಕ್ಷಣ ಅದೆಷ್ಟು ರಮಣೀಯವೋ ಕೊಡಗಿನ ಇತಿಹಾಸವೂ ಅಷ್ಟೇ ಬೀಭತ್ಸ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.